ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ SRJ Kannadiga.
ಕನ್ನಡಿಗ ಅಂತರಲೇ.
ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಇವತ್ತೇನು ಆಫರ್ ಕೊಟ್ಟವನೇ, ಆದರೆ ಎಲ್ಲ ಹುಡುಗರು ಹೋಗ್ಬಿಟ್ರು. ನನಗೆ ನೋಡಿದ್ರೆ ಇನ್ನೂ ಒಂದು ಆರ್ಡ್ರ್ ಕೊಟ್ಟಿಲ್ಲ. ಆಲ್ಮೋಸ್ಟು 7:37 ಆಯಿತು ಟೈಮಿಂಗ್ಸು. ಲಾಗಿನ್ ಬಂದ್ಬಿಟ್ಟು 22 ನಿಮಿಷ ಆಯಿತು ಲಾಗಿನ್ ಆಗಿದ್ದೀನಿ, ಇನ್ನೂ ಒಂದು ಆರ್ಡರ್ ಕೊಟ್ಟಿಲ್ಲ. ಇವತ್ತೇನೇನು ಆಫರ್ ಕೊಟ್ಟವನಪ್ಪ ಅಂದರೆ ಈ ರೀತಿ ತೋರಿಸ್ತೀನಿ. ಸರ್ಚ್ ಎಲ್ಲೈತಪ್ಪ? ಸ್ಪೆಷಲ್ ಪೀಕ್ ಸರ್ಜಸ್ಸು ನೋಡ್ಬೋದು. 6ರಿಂದ 12 ಗಂಟೆವರೆಗೆ 35 ರೂಪಾಯಿ ಇದೆ. ಮತ್ತು 12ರಿಂದ 3 ಗಂಟೆವರೆಗೆ 40 ರೂಪಾಯಿ ಇದೆ. 4ರಿಂದ 6 25, 6ರಿಂದ 10 30 ರೂಪಾಯಿ ಇದೆ. ಆದ್ರೇನು ಗೊತ್ತಾ? ಆರ್ಡ್ರೇ ಕೊಡ್ತಾ ಇಲ್ಲ. ಇವತ್ತು ಸಂಡೇ ಬೇರೆ. ಏನು ಆರ್ಡ್ರ್ ಕೊಡ್ತಾವನೋ ಹೆಂಗೆ? ಎಲ್ಲ ಹುಡುಗರು ಕೊಟ್ಬಿಟ್ಟವನೆ, ಒಂದೊಂದು ಮಲ್ಟಿ ಮಲ್ಟಿ ಆರ್ಡ್ರ್ ಕೊಟ್ಬಿಟ್ಟವನೆ. ನನಗೆ ಮಾತ್ರ ಯಾಕೆ ಕೊಡ್ತಾನೆ ಅಂತ ಗೊತ್ತಿಲ್ಲ. ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದೀನಿ ಇಲ್ಲೇ. ನೋಡೋಣ. ಇನ್ನೂ 80 ಫೀಟ್ ಸಂಜಯ್ ನಗರದಲ್ಲಿದ್ದೀನಿ. ಎಲ್ಲರೂ ಕೇಳ್ತಿದ್ರ ನನ್ನ ಝೋನ್ ಯಾವ್ದ್ಯಾವ್ದು ಯಾವ ಇದನ್ನೇ ಇದೆ ಅಂತ. ನನ್ನ ಝೋನಲ್ಲಿ ಕೆಲಸ ಮಾಡೋದು ನ್ಯೂ BL road, RT ನಗರ, ಸಂಜಯ್ ನಗರ. ಮತ್ತೊಂದು ಆ್ಯಡ್ ಆಗಿರೋದು ಇವಾಗ 15 ನಿಮಿಷದಿಂದ ಆ್ಯಡ್ ಆಗಿರೋದು ಸಹಕಾರ ನಗರ ಮತ್ತು ವಿದ್ಯಾರಣ್ಯಪುರಮು, ದೊಡ್ಡ ಬೊಮ್ಮಸಂದ್ರ ಮತ್ತು ಕೆಂಪಾಪುರ. ಅವೆರಡು ಟೋಟಲ್ ಮೂರು ನಾಲ್ಕು ಟೋಟಲ್ ಅಂದರೆ ಇಷ್ಟು ದೊಡ್ಡ ಝೋನ್ ಆಗಿದೆ ನಂದು. ಇವಾಗ ಇಲ್ಲಿ ತೋರಿಸ್ತೀನಿ ಝೋನ್ ಎಷ್ಟು ದೊಡ್ಡದಿದೆ ಅಂತ. ಓಪನ್ ಆಗಪ್ಪ ತಂದೆ. ಹಾಂ, ಇವಾಗ ನಾನಿಲ್ಲಿದ್ದೀನಿ. ಇಷ್ಟೆಲ್ಲ ದೊಡ್ಡ ಝೋನ್ ನಂದು. ಈ ಕಡೆ ಫಸ್ಟ್ ಮುಂಚೆ ಇದೆಲ್ಲ ಇತ್ತು ನಂದು ಇದ್ದು, ಇವಾಗ ಈ ಸೈಡೆಲ್ಲ ಆಗಿಬಿಟ್ಟೈತೆ ನಂದು. ನೋಡೋಣ ಇವತ್ತು ಹೆಂಗೆ ಹೆಂಗೆ ಆಫರ್ ಕೊಡ್ತಾನೆ. ಸದ್ಯಕ್ಕಂದ್ರೆ 35 ರೂಪಾಯಿ ಇದೆ ಪರ್ ಆರ್ಡ್ರಿಗೆ. ಪರ್ಸೆಂಟೇಜ್ ಏನಿಲ್ಲ ಇವತ್ತು ಸಂಡೇಗೆ, ಅಂದರೆ ಗಣರಾಜ್ಯೋತ್ಸವಕ್ಕೆ. ಅದಕ್ಕೆ 35 ರೂಪಾಯಿ ಇದೆ. ಮಧ್ಯಾಹ್ನ 40, ಆಮೇಲೆ ಸಂಜೆ ಸಂಜೆ ಈ ಥರ ಇದೆ. ನೋಡೋಣ. ಮತ್ತು ನೀವು ಇವತ್ತು ಎಷ್ಟು ಹೊಡಿದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡ್ತಾ ಬರ್ರಿ. ಹಂಗೆ ಈ ವಿಡಿಯೋ ಅದು ಇಷ್ಟ ಇಷ್ಟ ಆಗತ್ತಂದ್ರೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಮತ್ತು ವಿಡಿಯೋನ ಶೇರ್ ಮಾಡಿರಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹೊಸೊಬ್ರು ನೋಡೋರು ಯಾರು ಬೇಕಾದ್ರೂ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಈ ವಿಡಿಯೋ ಚಾಲು ಮಾಡಿ ಬರ್ರಿ. ನೋಡಿ, ಫಸ್ಟ್ ಆರ್ಡ್ರ್ 14.5 ಕಿಲೋಮೀಟ್ರಿಗೆ 117 ರೂಪಾಯಿ ಕೊಟ್ಬಿಟ್ಟವನೆ. ಅದು ಇಲ್ಲಿ ತಿಂಡ್ಲು ಕಡೆ. ತಿಂಡ್ಲು ಅಂತಲೇ ಯಾವುದು? ತಿಂಡ್ಲು, ಹೌದು, ತಿಂಡ್ಲು ಕೊಟ್ಟವನೆ. ವಿನ್ನಾ ಸ್ಟೋರಿಂದ ಪಿಕಪ್ಪು ಫಸ್ಟ್ನೇ ಆರ್ಡ್ರು. ಬರೀ ಈಗ ಫಸ್ಟ್ನೇ ಆರ್ಡ್ರು ಪಿಕಪ್ ಮಾಡಿ ಡ್ರಾಪ್ ಮಾಡಕ್ಕೆ ಹೋಗೋಣ. ವಿನ್ನಾ ಸ್ಟೋರ್ ಹೋಗೋಣ. ಫಸ್ಟ್ ಆರ್ಡ್ರು ಡ್ರಾಪ್ ಆಯಿತು ಇವಾಗ 122 ರೂಪಾಯಿದು. ಎಷ್ಟು ಟೈಮ್ ಬಂದ್ಬಿಟ್ಟು 8:20 ಆಗಿದೆ. ಅಂದರೆ ಎರಡು ಆರ್ಡ್ರ್ ಕೌಂಟ್ ಆಗುತ್ತೆ. 10 ಕಿಲೋಮೀಟ್ರ್ ಮೇಲೆ ಇತ್ತಲ್ಲ ಪಿಕಪ್ಪಿಂದ ಡ್ರಾಪು. 1 ಅವರ್ 5 ನಿಮಿಷ ಟೈಮ್ ಆಗಿದೆ. ನೋಡೋಣ ಇವಾಗ ಇಲ್ಲಿಂದ ಯಾವ್ದಾದ್ರು ಆರ್ಡರ್ ಕೊಡ್ತಾನೆ, ಹೆಂಗೆ ಕೊಡ್ತಾನೆ. ಒನ್ ಅವರ್ಗೆ ಒಂದು ಆರ್ಡರ್ ಕೊಡ್ತಿದ್ದೀನಿ. ಸಂಡೇ ಬೇರೆ, ಏನು ಆರ್ಡರ್ಸ್ ಕಮ್ಮಿ ಇದಾವಂತ ಏನು ಗೊತ್ತಿಲ್ಲ. ಅಲ್ಲಿಂದ 3.5 ಕಿಲೋಮೀಟ್ರ್ ಪಿಕಪ್ಪು, ಆಲ್ಮೋಸ್ಟ್ 12.5 ಕಿಲೋಮೀಟ್ರ್ ಡ್ರಾಪಿಗೆ ಬಂದಿದ್ದೀನಿ. ನೋಡೋಣ ರೀ, ಈಗ ಸೆಕೆಂಡ್ ಆರ್ಡರ್ ಎಲ್ಲಿ ಕೊಡ್ತಾನಂತ ವೇಟ್ ಮಾಡೋಣ. ಇವಾಗ ಟೈಮ್ ಬಂದ್ಬಿಟ್ಟು 10:18 ಆಗಿರೋದು. 485 ರೂಪಾಯಿ ಅರ್ನಿಂಗ್ಸ್ ಇದೆ 3 ಅವರಲ್ಲಿ. ಎಂಟು ಆರ್ಡ್ರ್ ಆಗಿರೋದು. ಇವಾಗ L&T ಅಪಾರ್ಟ್ಮೆಂಟಲ್ಲಿ ಇದ್ದೀನಿ. ನೋಡೋಣ ಇನ್ನೂ ಎಷ್ಟು ಆರ್ಡರ್ಸ್ ಆಗುತ್ತೆ ನೋಡೋಣ. ನೀವು ಎಷ್ಟು ಇವತ್ತು ಹೊಡಿತಿದ್ರಿ ಕಮೆಂಟ್ ಬಾಕ್ಸ್ನ ಕಮೆಂಟ್ ಮಾಡಿರಿ. ಅಂದ್ರೆ ಲಾಂಗ್ ಲಾಂಗ್ ಆರ್ಡ್ರ್ ಕೊಡತ್ತನು. ಮಲ್ಟಿ ಆರ್ಡರ್ಸ್ ಯಾವುದೋ ಒಂದು ಬಿದ್ದಿಲ್ಲ ಇದುವರೆಗೂ. ಎಲ್ಲ ಸಿಂಗಲ್ಸ್ ಆರ್ಡ್ರುಗಳೇ ಬಿದ್ದಿರೋದು ಆಲ್ಮೋಸ್ಟ್ ನನಗೆ. ನೋಡಿ, ಎಲ್ಲ ಲಾಂಗ್ ಲಾಂಗ್ ಆರ್ಡರ್ಸ್. 100 ರೂಪಾಯಿ, 90 ರೂಪಾಯಿ, 60, 50, 90, ಈ ಥರನೇ ಆರ್ಡರ್ಸ್ ಕೊಟ್ಟಾನೆ. ನೋಡೋಣ. ಇವಾಗ ಇಲ್ಲೇ L&Tಯಲ್ಲಿ ಇದ್ದೀನಿ. ಇನ್ನೂ 35 ರೂಪಾಯಿ ಪರ್ಸೆಂಟ್ ಸಾರಿ ಎಕ್ಸ್ಟ್ರಾ ಇರೋದು ಪರ್ ಆರ್ಡ್ರಿಗೆ. ನೋಡೋಣ ಇರಿ, ಇವಾಗ ಆರ್ಡ್ರ್ ಬಿದ್ದಮೇಲೆ ಮತ್ತೆ ಸಿಗ್ತೀನಿ ನಿಮಗೆ.
ಇವಾಗ ಟೈಮ್ ಬಂದ್ಬಿಟ್ಟು 11:39 40 ನಿಮಿಷ ಆಗಿದೆ. 12 ಆರ್ಡ್ರ್ ಆಗಿರೋದು. ಇನ್ನೂ ಫಸ್ಟ್ ಟಾರ್ಗೆಟ್ಗೆ ಇನ್ನೂ 13 ರೂಪಾಯಿ, ಸಾರಿ 13 ಆರ್ಡ್ರ್ ಬೇಕಾಗಿ 4.5 ಗಂಟೆ ಆಗಿರೋದು. 667 ರೂಪಾಯಿ ಆಗಿದೆ ಇವತ್ತಿನ ಅರ್ನಿಂಗ್ಸು. ನಾನು ಹೊಡೆದವ್ರು ಬರೀ 9 ಆರ್ಡ್ರು, ಅಂದರೆ ಲಾಂಗ್ ಜಾಸ್ತಿ ಕೊಡ್ತಿದ್ನಲ್ಲ ಅದಕ್ಕೆ. ನೋಡೋಣ ಇವಾಗ ಎಲ್ಲಿ ಆರ್ಡ್ರ್ ಕೊಡ್ತಾನಂತ ಸಿಗ್ತೀನಿ ಮತ್ತೆ. ಇವಾಗ ಟೈಮ್ ಬಂದುಬಿಟ್ಟು 12:15 ಗಂಟೆ ಆಗಿರೋದು. ಆಲ್ಮೋಸ್ಟು 7 ಅವರು, ಸಾರಿ 715 ರೂಪಾಯಿ ಆಗಿದೆ. 5 ಅವರ್ ಟೈಮಿಂಗ್ಸ್ ಆಗಿದೆ. 12 ಆರ್ಡರ್ ಬೇಕಾಯ್ತು ಫಸ್ಟ್ ಟಾರ್ಗೆಟ್ಗೆ. 80 ಫೀಟ್ ಸಂಜಯ್ ನಗರ ರೋಡಲ್ಲಿ ಇದ್ದೀನಿ. ಅಲ್ಲಿ ನೋಡಿ ಎಲ್ಲ ಕಡೆ ಡೆಲಿವರಿ ಬಾಯ್ಸ್ ಹೆಂಗೆ ನಿಂತ್ಕೊಂಡ್ಬಿಟ್ಟಾರೆ. ಆರ್ಡರ್ಸ್ ಇಲ್ಲ ಅಂತ ಇವತ್ತು ಸಂಡೇ, ಈ ಜನವರಿ 26ನೇ ತಾರೀಕಿಗೆ ಗತಿ ನಮ್ಮ ಡೆಲಿವರಿ ಬಾಯ್ಸ್ಗೆ. ಆಲ್ಮೋಸ್ಟ್ ಒಂದೊಂದೇ ಸರ್ಜ್ ಜಾಸ್ತಿ ಇದೆ ಅಂತ ಇದನ್ನು ಕೂಡ ಆಗ್ತಾ ಇರೋದು. ಅಂದರೆ ಇವಾಗ 40 ರೂಪಾಯಿ ಇದೆ ಒಂದೊಂದು ಆರ್ಡ್ರಿಗೆ. ಆದ್ರೂ ಯಾವುದೋ ಆರ್ಡ್ರ್ ಕೊಡ್ತಾ ಇಲ್ಲ. ಆಲ್ಮೋಸ್ಟ್ ಒಂದು ಅರ್ಧ ಗಂಟೆ ಆಯಿತು ನಾನು ವೇಟ್ ಮಾಡ್ತಾ ಇದ್ದೀನಿ, ಇನ್ನೂ ಯಾವುದೋ ಆರ್ಡ್ರ್ ಕೊಟ್ಟಿಲ್ಲ. ಏನು ಮಾಡೋದು? ಮತ್ತು ನೀವೆಷ್ಟು ಗಂಟೆಗೆ ಎಷ್ಟು ಆರ್ಡ್ರ್ ಹೊಡಿತೀರ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಸಿಗ್ತೀನಿ ಆಮೇಲೆ ಮತ್ತೆ. ಇವಾಗ ಟೈಮ್ ಬಂದ್ಬಿಟ್ಟು ಕರೆಕ್ಟಾಗಿ 1.5 ಗಂಟೆ ಆಗಿದೆ. 984 ರೂಪಾಯಿ ಅರ್ನಿಂಗ್ಸ್ ಇದೆ. ಇನ್ನೂ ಬೇಕಾದ್ರೆ 8 ಆರ್ಡ್ರ್ 17 ಆರ್ಡ್ರ್ ಹೊಡೆದಿದ್ದೀನಿ 6 ಅವರು. ಇವಾಗ ಭಾರತಿ ಸಿಟಿ ಹತ್ರ ಇದ್ದೀನಿ. ಇಲ್ಲಿಂದ ಯಾವ್ದು ಆರ್ಡ್ರ್ ಕೊಟ್ಟರೆ ಕೊಡ್ತಾನೆ, ಎಲ್ಲಾರು ಝೋನಿಗೆ ಸಹಕಾರ ನಗರ ಹೋಗ್ಬೇಕು. ಮತ್ತೆ ಇಲ್ಲಿಂದ 10 ಕಿಲೋಮೀಟ್ರು. ಆ ಬಂದಿರೋ ಎಷ್ಟು ಕಿಲೋಮೀಟ್ರ್ ಅಂದರೆ 11 ಕಿಲೋಮೀಟ್ರ್ ತೋರಿಸಿರೋದು. ನಾನು ಬಂದರೆ 4 ಕಿಲೋಮೀಟ್ರ್ ಪಿಕಪ್, 8 ಕಿಲೋಮೀಟ್ರ್, 13 ಕಿಲೋಮೀಟ್ರ್ ಮೇಲೆ ತೋರಿಸ್ಬೇಕಿತ್ತು. 13-12 ಕಿಲೋಮೀಟ್ರ್ ತೋರಿಸಿರೋದು ತುಂಬ ಕಡಿಮೆ. ಏನು ಮಾಡೋಕ್ಕಾಗಲ್ಲ, ಹೋಗೋಣ ಇವಾಗ ಝೋನ್ ಕಡೆ ಹೋಗ್ಬಿಟ್ಟು ಸಿಗ್ತೀನಿ ನಿಮ್ಗೆ ಮತ್ತೆ. ಇಲ್ಲಿ ನೋಡಿ ಸ್ನೇಹಿತರೆ, 13 ಕಿಲೋಮೀಟ್ರಿಗೆ, 13-14 ಕಿಲೋಮೀಟ್ರಿಗೆ 126 ರೂಪಾಯಿ, 47 ರೂಪಾಯಿ. 13 ಕಿಲೋಮೀಟ್ರ್ ಅಂದರೆ ಇವಾಗ ಪಿಕಪ್ ಎಷ್ಟು ಮಲ್ಟಿ ಆರ್ಡ್ರ್ ಇದೆಯಾ? ಪರವಾಗಿಲ್ವೇ. ಸ್ವಾತಿ ಗಾರ್ಡನಿಂದ 2 ಕೊಟ್ಟವಣೆ, 47 ರೂಪಾಯಿ ರಿಟರ್ನ್ ಅಮೌಂಟ್ ಕೊಟ್ಟಿರೋದು ಇದಕ್ಕೂ. ಇರಿ ಒಂದು ನಿಮಿಷ, ಪಿಕಪ್ ಎಷ್ಟು ಕಿಲೋಮೀಟ್ರ್ ಹೋಗ್ಬೇಕು ನೋಡೋಣ. ಪಿಕಪ್ಪೇ 3.5 ಕಿಲೋಮೀಟ್ರ್ ಹೋಗ್ಬೇಕು ನಾನು. ಮಲ್ಟಿ ಆರ್ಡ್ರ್ ಕೊಟ್ಟವನು ಇವಾಗ ನೋಡೋಣ ಇರಿ ಎಷ್ಟು. 13 ಕಿಲೋಮೀಟ್ರ್ ಒಂದು, ಮತ್ತೊಂದು ಮಲ್ಟಿ ಆರ್ಡ್ರಲ್ಲಿ ಆಲ್ಮೋಸ್ಟ್ ಒಂದು ಇವಾಗ 15 ಕಿಲೋಮೀಟ್ರ್ ಅಪ್ ಆ್ಯಂಡ್ ಡೌನ್ ಮಾಡ್ಬೇಕು ನಾನು ಇವಾಗ ಸಾಪ್ನೂರ್ಗೆ ಹೋಗ್ಬಿಟ್ಟು. ಇವಾಗ ಇಲ್ಲಿ ಬಾಗ್ನೂರ್ ಕ್ರಾಸಲ್ಲಿ ಇದ್ದೀನಿ. ಇವಾಗ ಟೈಮ್ ಬಂದ್ಬಿಟ್ಟು 2:35 ಗಂಟೆ ಆಗಿರೋದು. ಟಾರ್ಗೆಟ್ ಬಂದ್ಬಿಟ್ಟು ಇನ್ನೂ 3 ಆರ್ಡರ್ ಬೇಕಾಗಿರೋದು. 1296 ರೂಪಾಯಿ ಆಗಿದೆ. ಇವಾಗ ಮಲ್ಟಿ ಆರ್ಡರ್ ಕೊಟ್ಟಿದ್ದ ಆಲ್ಮೋಸ್ಟು 189 ರೂಪಾಯಿಗೆ. ಆದರೆ ಇಲ್ಲಿ ನೋಡಿ 4 ಕಿಲೋಮೀಟ್ರಿಗೆ 20 ರೂಪಾಯಿ ಟ್ರಾವೆಲ್ ಪೇ, ಇದಕ್ಕೆ 89 ರೂಪಾಯಿ ಟ್ರಾವೆಲ್ ಪೇ ಕೊಟ್ಟಿರೋದು. 2 ಆರ್ಡರ್ ಸೇರಿಬಿಟ್ಟು 189 ರೂಪಾಯಿ ಆಗಿದೆ. ನೋಡೋಣ ಇವಾಗ ಇನ್ನೂ 2.5 ಗಂಟೆ, ಸಾರಿ 2:30 ಆಗಿದೆ. ಇನ್ನೂ 1 ಅವರ್ ಮೇಲೆ ಲಾಗಿನ್ ಆಗಿರ್ಬೇಕು ನಾನು. ಆಲ್ಮೋಸ್ಟ್ ಇವಾಗ 3 ಗಂಟೆ ಸರ್ಜ್ ಮುಗೀತೆ. ಆಲ್ಮೋಸ್ಟ್ ಝೋನ್ಗೆ ಹೋಗ್ಬೇಕು. ಇವತ್ತು 5 ನಿಮಿಷ ಟೈಮಿಂಗ್ಸ್ ಕೊಟ್ಟಿರೋದು. 47 ರೂಪಾಯಿ ರಿಟರ್ನ್ ಅಮೌಂಟ್ ಇದೆ. ಇದೊಂದು ರಿಟರ್ನ್ ಅಮೌಂಟ್ ಸೇರಿದ್ರೆ ಆಲ್ಮೋಸ್ಟು ಅದು ರಿಟರ್ನ್ ಅಮೌಂಟ್ ಕೊಟ್ಟರೆ 1300 ರೂಪಾಯಿ ಮೇಲೆ ಹೋಗುತ್ತೆ. ನೋಡೋಣ ಮತ್ತೆ ಇವಾಗ ಆಮೇಲೆ ಸಿಗ್ತೀನಿ. ಇವಾಗ 3:20 ಗಂಟೆ ಆಗಿರೋದು. ಸರ್ಜ್ ಇಲ್ಲ, ನಾಗಡಿ ಸರ್ಜ್ ಆಫ್ ಆಗಿದೆ. ಇವಾಗ ಬೇಕಾಗಿರೋದು ಫಸ್ಟ್ ಟಾರ್ಗೆಟ್ 2 ಆರ್ಡ್ರು, 1459 ಅರ್ನಿಂಗ್ಸ್ ಆಗಿದೆ. 8 ಅವರ್ 1400 ರೂಪಾಯಿ ದಾಟಿದ್ದೀನಿ ಆಗಿರೋದು ಅರ್ನಿಂಗ್ಸ್. ಅಂದರೆ ತುಂಬ ಲಾಂಗ್ ಲಾಂಗ್ ಜಾಸ್ತಿ ಕೊಟ್ಟಿರೋದು ನನಗೆ ಇವತ್ತು. ನೋಡೋಣ ಇವಾಗ ಇನ್ನೊಂದು ಆರ್ಡರ್ ಹೊಡೆದ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಸಾಯಂಕಾಲ ಬಂದ್ಬಿಡ್ತೀನಿ. ಇನ್ನೂ ಊಟ ಮಾಡಿಲ್ಲ, ಇವಾಗ ಊಟ ಮಾಡಿಬಿಟ್ಟು ಡೈರೆಕ್ಟ್ ಸಾಯಂಕಾಲ ಸಿಗೋಣ.
2,000 years later.
ಇವಾಗ ಮಾವನ ಮನೆ ಹೋಟೆಲ್ MPR ಹತ್ರ ಇದ್ದೀನಿ. RT ನಗರ. 30 ರೂಪಾಯಿ ಸರ್ಜ್ ಎಕ್ಸ್ಟ್ರಾ ಇರೋದು. ಇನ್ನು ಫಸ್ಟ್ ಟಾರ್ಗೆಟಿಗೆ ಇನ್ನೂ ಒಂದು ಆರ್ಡರ್ ಬೇಕಾಗಿತ್ತು. ಇವಾಗ ಹೋಟೆಲ್ MPR ಬಿದ್ದಿರೋದು. ಎಲ್ಲಪ್ಪ ಅಂದರೆ ಡ್ರಾಪು ಚಾಮುಂಡಿ ನಗರಕ್ಕೆ ಇರೋದು ಡ್ರಾಪು. ಫಸ್ಟ್ ಆರ್ಡ್ರು ಸಾಯಂಕಾಲದ. ಬರ್ರಿ ಇನ್ನು ಜಲ್ದಿ ಜಲ್ದಿ. ಫಸ್ಟ್ ಟಾರ್ಗೆಟ್ ಅಂದ್ರೆ ಮುಗಿತೈತಿ. ಇನ್ನು ಸೆಕೆಂಡ್ ಆರ್ಡ್ರ್ ಹೊಡಿನ ಜಲ್ದಿ. ಆಲ್ಮೋಸ್ಟ್ 3 ಅವರ್ 4 ಅವರಿಗೆ ಟೈಮಿಂಗ್ಸ್. ಇವಾಗ ಜಸ್ಟ್ ಒಂದು 8ನೇ ಮೇಲೆ ಡ್ರಾಪ್ ಮಾಡಿದೆ. ಟೈಮ್ ಬಂದುಬಿಟ್ಟು 8:23 ಆಗಿರೋದು. ರಿಟರ್ನ್ ಬಂದುಬಿಟ್ಟು ಎಷ್ಟು? 45 ರೂಪಾಯಿ ಇರೋದು ರಿಟರ್ನ್ಸು. 25 ರೂಪಾಯಿ ಸರ್ಜ್ ಕೊಟ್ಟಾನೆ. ಅಂದರೆ ಈ ಏರಿಯಾದಲ್ಲಿ ಸರ್ಜ್ ಇರೋದು 25. ಇವಾಗ ಅರ್ನಿಂಗ್ಸು 1846. 7 ಆರ್ಡ್ರ್ ಬೇಕಾಗಿರೋದು. ಇನ್ನೂ ಹೋಗ್ಬಿಟ್ಟು ಆಲ್ಮೋಸ್ಟು 2.5 ಗಂಟೆ ಇರೋದು ಟೈಮಿಂಗ್ಸು. ನೋಡೋಣ, ಬೇಗ ಝೋನಿಗೆ ಹೋಗ್ಬಿಟ್ಟು ಹೊಡೆದ್ಬಿಟ್ಟು ಮುಗಿಸೋಣ. ಇವಾಗ ಟೈಮ್ ಬಂದ್ಬಿಟ್ಟು 9:41 ಗಂಟೆಗೆ ಎದ್ದು ಚಿಕ್ಕಪೇಟೆ ದೊನ್ನೆ ಬಿರಿಯಾನಿ ಅಂತ ಕೊಟ್ಟಿರೋದು ಆರ್ಡರು. ಒಂದು ಆರ್ಡ್ರ್ ಬಿದ್ದೈತೆ. ಇವಾಗ ಇದು ಒಂದು ನಿಮಿಷ, ಅರ್ನಿಂಗ್ಸ್ ಎಷ್ಟಾಗಿದೆ ಅಂತ ತೋರಿಸ್ತೀನಿ. ಇನ್ನೂ ಬೇಕಾಗಿರೋ ಎರಡು ಆರ್ಡ್ರು. ಇದನ್ನು ಕೊಟ್ಟರೆ ಇನ್ನು ಬೇಕಾಗಿರೋದು ಒಂದು 29 ರೂಪಾಯಿ ರಿಟರ್ನ್ ಅಮೌಂಟ್ ಇತ್ತು, ಅದು ಕೊಡಲಿಲ್ಲ. ಇವಾಗ 80 ರೂಪಾಯ್ದು ಒಂದು ಆರ್ಡ್ರ್ ಕೊಟ್ಟಿರೋದು. ಇನ್ನು ಬೇಕಾಗಿರೋದು ಆಲ್ಮೋಸ್ಟ್ ಎರಡೇ ಆರ್ಡರ್ಸು. ಇದನ್ನು ಕೊಟ್ಬಿಟ್ಟು ಇನ್ನೊಂದು ಆರ್ಡ್ರ್ ಹೊಡಿಬೇಕು. ಇವಾಗ ಟೈಮ್ಸ್ ಅಂತೂ 10 ಗಂಟೆ ಆಗುತ್ತೆ. ಇದು ಕೊಡೋಕ್ಕೆ ಫುಡ್ಡು ರೆಡಿ ಇಲ್ಲ. ಹೋಗ್ಬಿಟ್ಟು ಬೇಗ ಡ್ರಾಪ್ ಮಾಡೋಣ. ಟೈಮ್ ಬಂದುಬಿಟ್ಟು ಕರೆಕ್ಟಾಗಿ 10:30 ಗಂಟೆ ಆಗಿರೋದು. ಒಂದು ಆರ್ಡ್ರ್ ರಿಜೆಕ್ಟ್ ಮಾಡಿದೆ ಅಂತ ನೋಡಿ ಹೆಂಗೆ ಲಾಂಗ್ 11.5 ಕಿಲೋಮೀಟ್ರ್ ರಿಜೆಕ್ಟ್ ಹೊಡೆದೆ. ಅದಾದಮೇಲೆ ಇವಾಗ 12.5 ಕಿಲೋಮೀಟ್ರ್ ಆರ್ಡ್ರ್ ಕೊಟ್ಟಿದ್ದೆ. ಇವಾಗ ಜಸ್ಟ್ ಡ್ರಾಪ್ ಮಾಡಿದೆ. ಇವಾಗ ರಿಟರ್ನ್ ಅಮೌಂಟ್ ಬಂದುಬಿಟ್ಟು ಎಷ್ಟು? 62 ರೂಪಾಯಿ ರಿಟರ್ನ್ ಅಮೌಂಟ್ ಇರೋದು. ನೋಡೋಣ, ಇನ್ನೂ 15 ನಿಮಿಷ ಇದೆ. ಇಲ್ಲಿದೆ ಯಾವ್ದಾರು ಆರ್ಡ್ರ್ ಕೊಡ್ತಾನಿಲ್ಲ ಗೊತ್ತಿಲ್ಲ. ಇರೋ ಒಂದು ನಿಮಿಷ ಕ್ಯಾಲ್ಕುಲೇಷನ್ ಮಾಡಿಬಿಡೋಣ ಹಾಗೆ ಇವತ್ತಿಂದ ಎಷ್ಟು ಎಷ್ಟು ಆಗುತ್ತೆ ಅಂತ. 2329, 2329 ಪ್ಲಸ್ಸು ರಿಟರ್ನ್ ಅಮೌಂಟ್ ಬೇರೆ ಇದೆ 62 ರೂಪಾಯಿ. 62 ಪ್ಲಸ್ 525 ರೂಪಾಯಿ ಇನ್ಸೆಂಟಿವ್. ಇವತ್ತಿನ ಬಂದ್ಬಿಟ್ಟು ಅರ್ನಿಂಗ್ಸ್ 2916 ರೂಪಾಯಿ ಆಗಿದೆ. ಇನ್ನು 10 ನಿಮಿಷ ಬಿಟ್ಬಿಟ್ಟು ಲಾಗೌಟ್ ಮಾಡ್ಕೊಂಡು ಮನೆ ಕಡೆ ಹೋಗ್ತೀನಿ. ಯಾವ್ದಾರು ಆರ್ಡ್ರ್ ಕೊಟ್ಟರೆ ಹೇಳ್ತೀನಿ. ಎಲ್ಲರೂ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಟೋಟಲ್ ಅರ್ನಿಂಗ್ಸ್ ಇವತ್ತು ಬಂದ್ಬಿಟ್ಟು 2916 ರೂಪಾಯಿ. ಆದರೆ ಇಲ್ಲಿಂದ ನಮ್ಮ ಮನೆ ಇರೋದು 20 ಕಿಲೋಮೀಟ್ರ್. ಇವಾಗ ನಾನು ಹೆಸರುಘಟ್ಟ ಹತ್ತಿರ ಇರೋದು. ನೋಡೋಣ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Tata, bye, good night, love you all.